ಹರೇ ಕೃಷ್ಣ. ಅಣ್ಣಯ್ಯ ಧಾರಾವಾಹಿಯ ಗುರುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ನನಗೆ ಹೆಂಡತಿ ಬೇಡ, ಬರೀ ಹೆಣ್ಮಕ್ಳನ್ನ ಹೆತ್ತಿದ್ದಾಳೆ ಅಂತ ನ್ಯಾಯ ಪಂಚಾಯತಿಗೆ ಬಂದಿರುವಂತಹ ಅವನಿಗೆ ಗುಂಡ್ಕಲ್ಲನ್ನು ಕೊಟ್ಟು ಈ ಪಂಚಾಯತಿ ಕಟ್ಟೆನ 3 ಸುತ್ತು ಹಾಕಬೇಕಾಗುತ್ತೆ. ನೀನು 3 ಸುತ್ತು ಹಾಕ್ತೆ ಅಂತಂದರೆ ನೀನು ಯಾರಿಗೂ ಭಯಪಡೋ ಅವಶ್ಯಕತೆ ಇಲ್ಲ, ನೀನು ನಿನ್ನ ಇಷ್ಟದ ಪ್ರಕಾರ ಹೋಗ್ಬೋದು ಅಂತ ಹೇಳಿದಾಗ, ಹೌದಾ ಅಣ್ಣ, ಆಯಿತು, ನಾನು 3 ಸುತ್ತೇನು ಈ ಕ್ಷಣದಲ್ಲಿ ಮಾಡಿಬಿಡ್ತೀನಿ ಅಂತ ಅಂದ್ಬಿಟ್ಟು ಆ ಗುಂಡ್ಕಲ್ಲನ್ನು ಎತ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಒಂದು ರೌಂಡ್ ಕಂಪ್ಲೀಟ್ ಮಾಡೋಕ್ಕೆ ಆಗಲ್ಲ ಅವನಿಗೆ, ಕಷ್ಟದಿಂದ ಕಂಪ್ಲೀಟ್ ಮಾಡ್ತಾನೆ. ಎರಡನೇ ರೌಂಡು ಬರೋ ಅಷ್ಟರಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಆ ಗುಂಡ್ಕಲ್ಲನ್ನು ಹಾಕ್ಬಿಡ್ತಾನೆ. ಅಣ್ಣ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಕೈನಲ್ಲಿ ಆಗಲ್ಲ ಅಂತ. ಏನಂದೆ? ಆಗಲ್ಲ ಅಂದ. ನೋಡಿ, ಪಂಚಾಯತಿ ಕಟ್ಟಲ್ಲಿ ಇರೋರೆಲ್ಲ ನೋಡಿ ಆಗಲ್ಲ ಅಂತ ಹೇಳ್ತಿದ್ದಾನೆ. ಆದರೆ ಒಂದು ಹೆಣ್ಣು 9 ತಿಂಗಳು ಒಂದು ಮಗುನ ಹೊಟ್ಟೆನಲ್ಲಿ ಇಟ್ಕೊಂಡು ಅನುಭವಿಸ್ತಾಳೆ. ಆದರೆ ಅವಳು ಯಾವತ್ತೂ ಯಾರಿಗೂ ಹೇಳಲ್ಲ ನನ್ನ ಕೈನಲ್ಲಿ ಆಗ್ತಿಲ್ಲ ಅಂತ ಅಂದ್ಬಿಟ್ಟು. ಹುಟ್ಟೋ ಮಗು ಹೇಗಿರುತ್ತೆ, ಹೇಗೆ ಆಟ ಆಡುತ್ತೆ, ಹೇಗೆ ತಿನ್ನುತ್ತೆ, ಅದು ನೋಡೋಕ್ಕೆ ಹೇಗಿರುತ್ತೆ ಅನ್ನೋ ಒಂದು ಪರಿಕಲ್ಪನೆಯಲ್ಲೇ ಅವಳು 9 ತಿಂಗಳನ್ನು ನೂಗ್ತಾಳೆ. ಅದು ಆಮೇಲೆ ಲಾಸ್ಟಲ್ಲಿ ಹೆರಿಗೆ ಟೈಮಲ್ಲಿ ಅವಳು ಅನುಭವಿಸೋ ನೋವಿದೆಯಲ್ಲ, ಅದಂತೂ ಪುನರ್ಜನ್ಮ. ಅಂಥದ್ರಲ್ಲಿ ನಿನ್ನ ಹೆಂಡ್ತಿ ಮೂರು ಮೂರು ಸಲ ಆ ನೋವನ್ನು ಪಡೆದು ನಿನ್ನ ಮಕ್ಕಳಿಗೆ ತಾಯಿಯಾಗಿ ನಿನ್ನ ಜೊತೆ ಶಕ್ತಿಯಾಗಿ ನಿಂತಿದ್ದಾಳೆ. ಆದರೆ ನೀನು ನೋಡಿದ್ರೆ ಅವಳನ್ನು ಬೇಡ ಅಂತ ಕೂತಿದ್ದೀಯಲ್ಲ ಅಂತ ಹೇಳಿದಾಗ ಅವನಿಗೂ ಕೂಡ ನಾಚಿಕೆ ಆಗುತ್ತೆ. ಅಲ್ಲ ಕಣ್ಲ, ಒಂದು ಗಂಡಸು ಗಂಡಸು ಅನ್ನಿಸ್ಕೊಬೇಕಾದ್ರೆ ಅವನು ತನ್ನ ಹೆಂಡ್ತಿನ, ತನ್ನ ಜೀವನ ಸಂಗಾತಿಯನ್ನು ತುಂಬ ಸುಖವಾಗಿ ನೋಡ್ಕೋಬೇಕು. ಅದು ಬಿಟ್ಟು ನಾನು ಬೇಡ ಅಂತ ಕೂತ್ಕೊಂಡ್ರೆ ಅವನ ಗಂಡಸು ಅನ್ನಲ್ಲ ಕಣೋ ಅಂತ ಹೇಳಿದಾಗ, ಅಣ್ಣ ದಯವಿಟ್ಟು ನನಗೆ ಕ್ಷಮಿಸ್ಬಿಡೋಣ, ನನಗೆ ನನ್ನ ಹೆಂಡತಿ ನೋವು ಏನು ಅಂತ ಗೊತ್ತಾಯ್ತಣ್ಣ, ಇನ್ಮೇಲಿಂದ ನಾನು ಈ ಥರ ಮಾಡಲ್ಲ, ನನ್ನ ಹೆಂಡ್ತಿನ ನಾನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತೀನಿ, ನನ್ನನ್ನು ದಯವಿಟ್ಟು ಕ್ಷಮಿಸ್ಬಿಡಿ ಅಣ್ಣ, ನನಗೆ ತಪ್ಪಾಗೋಯ್ತು, ಪಾಪ ಅವಳು ಒಂದೊಂದು ಹೆರಿಗೆ ನೋವಲ್ಲೂ ಎಷ್ಟೊಂದು ಕಷ್ಟಪಟ್ಟಿದ್ದಾಳೆ ಅನ್ನೋದು ನನಗೆ ಅರ್ಥ ಆಯಿತು. ನಾನು ನೋಡಿದ್ರೆ ಗಂಡು ಮಗು ಬೇಕು ಅಂತ ಇದು ಮಾಡ್ತಾಯಿದ್ದೀನಿ, ಅದು ಈ ತಪ್ಪು ಅಂತ ನನಗೆ ಈಗ ಅರ್ಥ ಆಗ್ತಾಯಿದೆ ಅಂತ ಹೇಳಿದಾಗ ಪಂಚಾಯತಿ ಕಟ್ಟೆಯಲ್ಲಿ ಎಲ್ಲರೂ ಶಿವುಗೆ ಶಿವು ನೀನು ಒಳ್ಳೆ ನ್ಯಾಯ ಕೊಟ್ಟೆ ಅಂತ ಅಂದ್ಬಿಟ್ಟು ಶಿವುಗೆ ಜೈ ಶಿವುಗೆ ಜೈ ಅಂತ ಕೂಗ್ತಾ ಇರ್ತಾರೆ. ಇದು ನೋಡಿ ಅವ್ರ ಮಾವ ಹೊಟ್ಟೆ ಎಲ್ಲ ಉರ್ಕೊಂಡು, ಇದೇನು ಹೀಗಾಗೋಯ್ತು, ಪಂಚಾಯತಿ ಕಟ್ಟೆನಲ್ಲಿ ಇವನ ಮಾನ ತೆಗಿಯೋಣ ಅಂತಂದರೆ ಇವನು ಬಂದು ಇಲ್ಲೂ ಕೂಡ ಹೀರೋ ಆಗೋದ್ನಲ್ಲ ಅಂತ ಅಂದ್ಬಿಟ್ಟು ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಆಗ ಖುಷಿಯಿಂದ ಪಾರು, ಮಾವ ನೀನು ಇಷ್ಟು ಚೆನ್ನಾಗಿ ತೀರ್ಪು ಕೊಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ, ಆ ಒಂದು ಹೆಣ್ಣಿನ ಮನಸ್ಸನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ಹೇಳಿದಾಗ, ಪಾರು ನೀನೇನು ಯೋಚನೆ ಮಾಡಬೇಡ, ಹೆಣ್ಣಿಗೆ ನನಗೆ ಯಾವತ್ತೂ ಕೂಡ ಅವಮಾನ ಮಾಡೋನೇ ಅಲ್ಲ ನಾನು, ಹೆಣ್ಣು ಒಂದು ಹೂವಿದ್ದಂಗೆ, ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀವೋ ಅವಳು ಸಾಯಂಕಾಲದವರೆಗೂ ಅವಳು ಬಾಡೋಗೋದೇ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಪಾರ್ವತಿಗೆ ಗೊತ್ತಾಗ್ದಿರೋಂಗೆ ಶಿವು ಮೇಲೆ ಲವ್ ಶುರು ಆಗುತ್ತೆ. ಈ ಕಡೆ ಶಿವು ಅವ್ರ ಮಾವ ಜೈಲಿಗೆ ಬಂದು ಅವ್ರ ತಂಗಿ ಶಾಂತನ ನೋಡ್ತಾರೆ. ನೋಡಿ, ನಾನು ನೀನೇನಿಗೆ ಬಂದೆ ಇಲ್ಲಿಗೆ ಅಂತ ಹೇಳಿದಾಗ, ನೀನು ಬೇಡ ಅಂತಂದರೂ ನಾನು ಬರಲೇಬೇಕಲ್ಲ, ಏನು ಕತ್ಲೆ ಕೋಣೆಯಲ್ಲಿ ಹಾಕಿದ್ರೂ ಕೂಡ ನೀನು ಇಷ್ಟೊಂದು ಗಟ್ಟಿಯಾಗಿದೆಯಲ್ಲ, ಗಟ್ಟಿ ಜೀವ ಕಣೆ ನಿಂದು ಅಂತ ಹೇಳ್ತಾನೆ. ನೋಡು, ನನಗೆ ಹೊರಗೆ ಬರೋ ಅವಕಾಶ ಆ ದೇವರೇ ಕೊಟ್ಟಿದ್ದ, ಆದರೆ ಅದು ಕೂಡ ಹಾಳು ಮಾಡಿದೆ, ಮತ್ತೇನಿಗೆ ಬಂದಿದ್ದೀಯಾ ಅಂತ ಹೇಳಿದಾಗ, ನೀನು ಬೇಡ ಬೇಡ ಅಂತಂದರೂ ನಾನು ಬರಲೇಬೇಕು ಕಣೆ, ಯಾಕೆ ಅಂದರೆ ನಿನ್ನ ಮೇಲಿನ ಋಣ ನನ್ನ ಮೇಲಿದೆಯಲ್ವಾ, ನಿನ್ನ ಎರಡನೇ ಮಗಳಿಗೆ ಸಂಬಂಧ ಬಂದಿದೆ, ಇನ್ನೇನು ಮದುವೆ ಕೂಡ ಆಗುತ್ತೆ ಅಂತ ಹೇಳಿದಾಗ ಅವಳಿಗೆ ಸ್ವಲ್ಪ ಖುಷಿ ಆಗುತ್ತೆ. ಏನು ನನ್ನ ಮಗಳು ಮದುವೆ ಎತ್ತರಕ್ಕೆ ಬಂದಿದ್ದಾಳ ಅಂತ ಹೇಳಿದಾಗ, ಹೌದು, ಅವಳನ್ನ ಗಂಡುಗಳು ಅವಳೇ ಬೇಕು ಅವಳೇ ಬೇಕು ಅಂತ ಕೇಳಿ ಇಷ್ಟಪಟ್ಟು ಮಾಡ್ಕೊಳ್ತಾ ಇದ್ದಾರೆ ಅಂತ ಕೇಳಿದಾಗ ಸಂತೋಷ ಪಡ್ತಾಳೆ. ಆಗ ಅವನು ಹೇಳ್ತಾನೆ, ನೋಡು, ಆ ಗಂಡುಗಳು ಯಾರು ಕರ್ಕೊಂಡು ಬಂದಿರೋದು ಅಂದ್ಕೊಂಡೆ, ಅವರೆಲ್ಲ ನನ್ನ ಸೃಷ್ಟಿ, ನಾನು ಹೇಳ್ದಂಗೆ ಕೇಳುವಂಥವ್ರು, ಮದುವೆ ಆಗೋವರೆಗೂ ಅಷ್ಟೇ, ಆಮೇಲೆ ನಿನ್ನ ಒಬ್ಬೊಬ್ಬರು ಮಕ್ಕಳಿಗೂ ಕೂಡ ನರಕ ನರಕ ತೋರಿಸ್ತಾರೆ ಅಂತ ಹೇಳಿದಾಗ ಕಣ್ಣೀರಲ್ಲಿ ಮುಳುಗೋಗ್ತಾಳೆ ಆ ತಾಯಿ. ಯಾಕೋ ಇಷ್ಟೊಂದು ಹೊಟ್ಟೆ ಉರಿಸ್ತಾ ಇದೆಯಾ ನಿನಗೆ, ಆ ಮಕ್ಕಳು ಏನೋ ಮಾಡಿದರು ನಿನಗೆ ಅಂತ ಹೇಳಿದಾಗ, ನೀನು ಕೇಳ್ತಿರೋದು ನಿಜ, ಆ ಮಕ್ಕಳು ನನಗೇನೂ ಅನ್ಯಾಯ ಮಾಡಿಲ್ಲ, ಆದರೆ ಅವ್ರು ಮಾಡಿರೋದು ಒಂದು ದೊಡ್ಡ ತಪ್ಪು ಏನು ಗೊತ್ತಾ, ಅವರು ನಿನ್ನ ಹೊಟ್ಟೆನಲ್ಲಿ ಹುಟ್ಟಿದ್ದು, ಅವರು ನಿನ್ನ ಹೊಟ್ಟೆನಲ್ಲಿ ಹುಟ್ಟಿರೋ ತಪ್ಪಿಗೆ ನಿನ್ನ ಗ್ರಹಚಾರ ಅವ್ರಿಗೂ ಬರಬೇಕಲ್ಲ, ಅದಕ್ಕೆ ನಾನು ನಿನ್ನ ಕೋಪನ ಅವ್ರ ಮೇಲೆ ತೀರಿಸ್ಕೊಳ್ತಾ ಇದ್ದೀನಿ. ಆ ನಿನ್ನ 4 ಜನ ಮಕ್ಕಳಿಗೂ ಕೂಡ ನಾನು ಶಿಕ್ಷೆನ ಕೊಡ್ತಾನೆ ಬರ್ತಾ ಇರ್ತೀನಿ. ಅವರು ವಿಲ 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 ಅಂತ ಒದ್ದಾಡಬೇಕು, ಅವ್ರು ಸಾಯೋಕ್ಕೂ ಆಗಬಾರ್ದು, ಬದುಕೋಕ್ಕೂ ಆಗಬಾರ್ದು. ಅವರು ಅಲ್ಲಿ ಹೊರಗಡೆ ಸಾಯೋಕ್ಕೂ ಆಗದೆ ಬದುಕೋಕ್ಕೂ ಆಗದೆ ಒದ್ದಾಡ್ತಾ ಇರಬೇಕು. ನೀನು ಇಲ್ಲಿ ಜೈಲಿಂದ ಹೊರಗಡೆ ಬರೋಕ್ಕಾಗದೆ ಇಲ್ಲಿರೋಕ್ಕಾಗದೆ ಒದ್ದಾಡ್ತಾ ಇರಬೇಕಾ, ಇದು ನನ್ನ ಉದ್ದೇಶ ಅಂತ ಹೇಳಿದಾಗ, ನೀನು ನಿಜವಾಗ್ಲೂ ಮನುಷ್ಯನ ರೂಪದಲ್ಲಿರೋ ರಾಕ್ಷಸ ನೀನು. ನೋಡು, ಆ ದೇವರು ಅಂತ ಒಬ್ಬ ಇರ್ತಾನೆ, ಆ ದೇವರು ನನ್ನನ್ನು ಒಂದಲ್ಲ ಒಂದ್ಸಲಿ ನನ್ನ ಮೇಲೆ ಕರುಣೆ ತೋರಿಸಿ ನನ್ನನ್ನು ಹೊರಗಡೆ ತೊಗೊಂಡು ಬಂದು ಬಿಡ್ತಾನೆ. ಅಲ್ಲಿವರೆಗೂ ನಿನ್ನ ಹಟ್ಟಹಾಸ ಅಷ್ಟೇ, ನಾನು ಹೊರಗೆ ಬಂದಮೇಲೆ ನಿನ್ನ ಕತೆ ಮುಗೀತು ಅಷ್ಟೇ ಅಂತ ಹೇಳ್ತಾರೆ. ಏನು ನಾನು ದೇವರಾಗಿ ಕೂತಿರ್ಬೇಕಾದ್ರೆ ನಿನ್ನ ಹಣೆ ಬರ ನಾನೇ ಬರೆದಿರ್ಬೇಕಾದ್ರೆ ನೀನು ಇನ್ಯಾವ ದೇವ್ರನ್ನ ಕರಿತೀಯ, ನೀನು ಸಾಯೋವರೆಗೂ ಇಲ್ಲೇ ಇರ್ತೀಯ, ಆ ನಿನ್ನ ಮಕ್ಕಳು ಅನುಭವಿಸ್ತಾನೆ ಇರ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಏನಾಗುತ್ತೆ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.